ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಂದಾನೂ ಯಾರ ಮನೆಯಲ್ಲೂ ಉಚಿತವಾಗಿ ಏನನ್ನು ಸ್ವೀಕರಿಸಬಾರ್ದು. ಯಾರ ಮನೆಯಲ್ಲೂ, ಯಾವುದೇ ಆಫೀಸಲ್ಲೂ, ಯಾವುದೇ ಜಾಗದಿಂದಲೂ, ಯಾರಿಂದಾನು ಉಚಿತವಾಗಿ ಏನನ್ನು ಕೂಡ ಸ್ವೀಕರಿಸಬಾರ್ದು. ಯಾಕೆ ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನಿಮ್ಮ ಪೂಜಾ ಕೈಂಕರ್ಯಗಳು ಒಳ್ಳೆತನ ಯಾವುದಾದ್ರೂ ರೂಪದಲ್ಲಿ ನಷ್ಟ ಹೊಂದ್ತಾ ಇದ್ರೆ, ಆ ಒಂದು ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಏನ್ ನೀವು ಕಷ್ಟಪಟ್ಟು ನಿರ್ಮಾಣ ಮಾಡ್ಕೊಂಡಿದ್ರಿ ಅದು ಅನಾಯಾಸವಾಗಿ ಹಾಳಾಗ್ತಾ ಇದ್ರೆ ಇಲ್ಲಿನ ವಿಡಿಯೋದ ವಿಷಯಗಳು ಕೂಡ ಕಾರಣ ಆಗಿರುತ್ತೆ. ಇಂತಹ ಕಾರಣಕ್ಕೆ ನಿಮ್ಮನ್ನ ನೀವು ದೂಷಿಸ್ಕೊಳ್ತಕ್ಕಂಥದ್ದು, ದೇವರನ್ನ ದೂಷಿಸ್ಕೊಳ್ತಕ್ಕಂಥದ್ದು ಅಥವಾ ಇನ್ನಿತರ ಸಂದರ್ಭವನ್ನ ನಿಂದಿಸ್ತಕ್ಕಂಥದ್ದು ತಪ್ಪಾಗುತ್ತೆ. ಕಾರಣ ಯಾವ ಕಾರಣದಿಂದ ಈ ರೀತಿಯಾಗಿ ಆಗ್ತಾ ಇದೆ ಅನ್ನೋದನ್ನ ಅವಶ್ಯವಾಗಿ ತಿಳಿತಕ್ಕಂಥ ಕಾರ್ಯವನ್ನು ಮಾಡಬೇಕು. ಜೀವನದಲ್ಲಿ ಈ ಒಂದು ಭೂಮಂಡಲದ ಸ್ಥಿತಿ ಏನಿದೆ, ಇಲ್ಲಿ ಪ್ರತಿಯೊಂದು ದೇಹವನ್ನು ಹೊಂದಿರತಕ್ಕಂಥ ಜೀವಗಳೆಲ್ಲವೂ ಕೂಡ ಲೆಕ್ಕದ ಆಧಾರವಾಗಿ ಹುಟ್ಟಿರ್ತಕ್ಕಂಥದ್ದು. ಯಾರಿಗೂ ಕೂಡ ಉಚಿತವಾಗಿ ಇಲ್ಲಿ ಜನ್ಮ ಸಿಗ್ತಾ ಇಲ್ಲ. ಯಾರು ಕೂಡ ಉಚಿತವಾಗಿ ಹಾಗೆ ಹುಟ್ಲಿಕ್ಕೂ ಕೂಡ ಆಗೋದಿಲ್ಲ. ಕೇವಲ ಕರ್ಮ ಲೆಕ್ಕಾಚಾರ ಅದರ ಅನುಗುಣವಾಗಿ ಇಲ್ಲಿ ಹುಟ್ಟತಕ್ಕಂಥದ್ದು. ಒಂದ್ ವೇಳೆ ಆ ರೀತಿಯಾಗಿ ಉಚಿತವಾಗಿ ಹುಟ್ಟಿದ್ದಾರೆ ಅಂದ್ರೆ ಯಾವ್ದಾದ್ರು ಲೋಕದ, ಯಾವ್ದಾದ್ರು ಬ್ರಹ್ಮಾಂಡದ ಯಾವ್ದಾದ್ರು ಶಕ್ತಿಗಳು ಈ ಜೀವನ ಹೇಗಿರುತ್ತೆ ಅಂತ ನೋಡ್ಲಿಕ್ಕೆ ಯಾವುದೋ ಒಂದು ರೂಪದಲ್ಲಿ ಯಾರ್ದೋ ಮನೆಯಲ್ಲಿ ಹೇಗೋ ಹುಟ್ಟಿರಬಹುದು. ಅದನ್ನು ಬಿಟ್ರೆ ಮ್ಯಾಕ್ಸಿಮಮ್ ಮನುಷ್ಯ ವರ್ಗ ಏನಿದೆ, ಈ ಮನುಷ್ಯ ವರ್ಗ ಪ್ರತಿಯೊಬ್ಬರು ಕೂಡ ಲೆಕ್ಕಾಚಾರವನ್ನ ತಂದಿರ್ತಕ್ಕಂಥದ್ದೇ. ಇಲ್ಲಿ ವಿಶೇಷವಾಗಿ ನಡೀತಿರ್ತಕ್ಕಂಥದ್ದು ಅದು ಈ ಕಲಿಯುಗದಲ್ಲಿ ಪಾಪ ಪುಣ್ಯಗಳ ಲೆಕ್ಕಾಚಾರ. ಏಕೆಂದ್ರೆ ಈ ಕಲಿಯುಗ ಅಂತ್ಯವಾದ ನಂತರ ಸತ್ಯಯುಗ, ನವೀನ ಯುಗ ಪ್ರಾರಂಭವಾಗುತ್ತೆ. ಆ ಸಂದರ್ಭದಲ್ಲಿ ಯಾವುದೇ ಸುಳ್ಳು, ಚೌಕಾಸಿ, ಮೋಸ, ವಂಚನೆ, ದಗ, ಹಾನಿಕಾರಕ ಯಾವುದೇ ಅಂಶಗಳು ಇರುವುದಿಲ್ಲ. ಧರ್ಮದ ನಾಲ್ಕು ಅಸ್ತಿತ್ವ ಕೂಡ ಇರುತ್ತೆ. ಹಾಗಿದ್ದಾಗ ಸತ್ಯಯುಗದಲ್ಲಿ ಪ್ರಾಮಾಣಿಕತೆ, ನಿಷ್ಠೆ ಹೇಗಿರುತ್ತೆ, ಅದೇ ರೀತಿಯಾದಂತಹ ಒಂದು ಶುಭತೆ ವಾತಾವರಣ ನಿರ್ಮಾಣ ಆಗತ್ತೆ. ಅಂದ್ರೆ ಈಗ ಏನಿದೆ ಅದೆಲ್ಲ ಕೂಡ ಮುಕ್ತಾಯ ಆಗ್ಬೇಕು. ಯಾವುದಿದೆ? ಮೋಸ, ವಂಚನೆ, ಯಾರಿಗೆ ತೊಂದರೆ ಆಗಿದೆ, ಯಾರಿಗೆ ಅನುಕೂಲ ಆಗಿದೆ, ಅನುಕೂಲ ಆದವರು ಅನುಕೂಲವನ್ನು ಮಾಡ್ಬೇಕು ಮತ್ತೊಬ್ಬರಿಗೆ, ಯಾರಿಗೆ ಹಾನಿಯಾಗಿದೆ ಅವರು ಲೆಕ್ಕಾಚಾರವನ್ನು ತೀರಿಸ್ಕೋಬೇಕು. ಅದು ಕಲಿಯುಗದ ಲೆಕ್ಕಾಚಾರ. ಹೀಗಿದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಲೆಕ್ಕಾಚಾರ ಇದೆ ಅಂದಮೇಲೆ ಇಲ್ಲಿ ಉಚಿತವಾಗಿ ಹಾಗೆಯೇ ಕಾಲಹರಣ ಮಾಡಲು ಅಥವಾ ಟೈಮ್ ಪಾಸ್ ಮಾಡಲು ಈ ಜೀವನ ಹೇಗಿರುತ್ತೆ ಅಂತ ತಿಳಿಯಲು ಯಾರು ಹುಟ್ಟಿರ್ತಕ್ಕಂಥದ್ದಿಲ್ಲ. ಹೀಗಿದ್ದಾಗ ಪ್ರತಿಯೊಂದು ಲೆಕ್ಕಾಚಾರ, ಇಲ್ಲಿ ಯಾವುದು ಲೆಕ್ಕಾಚಾರ ಬಂತ ಹಾಗಾದ್ರೆ ಪಾಪ ಮತ್ತು ಪುಣ್ಯ. ಈ ಒಂದು ಪುಣ್ಯದ ಕಾರಣದಿಂದ ಒಬ್ಬರು ಅನುಕೂಲವನ್ನು ಮಾಡಿದ್ರೆ ಈ ಜನ್ಮದಲ್ಲಿ ಅವರು ಇನ್ನೊಬ್ಬರಿಗೆ ಅನುಕೂಲವನ್ನ ಮಾಡಿ ಮುಗಿಸಿ ಮುಂದಕ್ಕೆ ಹೋಗ್ಬೇಕು. ಇನ್ನೊಬ್ಬರಿಗೆ ತೊಂದರೆ ಉಂಟು ಮಾಡಿದ್ರೆ ಒಬ್ಬರ ತೊಂದರೆ ಏನಿತ್ತು ಅದನ್ನ ಅನುಭವಿಸಿ ಅದನ್ನ ಮುಗಿಸಿ ಮುಂದಕ್ಕೆ ಹೋಗ್ಬೇಕು. ಹೀಗಿದ್ದಾಗ ಯಾರೇ ಆಗ್ಲಿ ನಿಮ್ಗೆ ಉಚಿತವಾಗಿ ಏನಾದ್ರೂ ಒಂದು ಕೊಡ್ತಾರೆ ಅಂತ ಹಾಗಿದ್ದಾಗ ನೀವು ಎಲ್ಲಿ ಗಮನಿಸ್ಬೋದು ಉಚಿತವಾಗಿ ಕೊಡ್ತಕ್ಕಂಥದ್ದನ್ನ? ದೇವಸ್ಥಾನಗಳಲ್ಲಿ ಪ್ರಸಾದ ಕೊಡ್ತಾರೆ, ಅದು ದೈವಿಕ ಕಾರ್ಯ. ಇನ್ನಿತರ ಜಾಗಗಳಲ್ಲಿ ದೇವಸ್ಥಾನದಲ್ಲಿ ಹಣ ಇರ್ತಕ್ಕಂಥವ್ರು ಅಥವಾ ಹರಕೆ ಮಾಡಿರ್ತಕ್ಕಂಥವ್ರು ಅಥವಾ ದೋಷ ಇರ್ತಕ್ಕಂಥವ್ರು ದಾನ ಧರ್ಮವನ್ನ ಮಾಡ್ತಾರೆ. ಅದೇನು ಉಚಿತವಾಗಿ ದೊರೆತಕ್ಕಂಥದ್ದು. ಯಾರು ದಾನವನ್ನ ಮಾಡ್ತಾರೆ ಆ ದಾನ ತೆಗೆದುಕೊಂಡವನಿಗೆ ಪುಣ್ಯ ಬರೋದಿಲ್ಲ. ಯಾರು ದಾನ ಕೊಡ್ತಾ ಇರ್ತಾರೆ ಅವರಿಗೆ ಪುಣ್ಯ ಬರುತ್ತೆ. ಯಾರು ದಾನವನ್ನು ಕೊಡ್ತಾ ಇರ್ತಾರೆ ಅವ್ರಿಗೆ ಪುಣ್ಯ ಬರುತ್ತೆ. ಯಾರು ದಾನವನ್ನು ತೆಗೆದುಕೊಳ್ತಾ ಇರ್ತಾರೆ ಅವರು ಅವರ ಯಾರಿಂದ ಪಡ್ಕೊಂಡ್ರು ಅವರಿಂದ ಪಾಪವನ್ನ ಅವರ ದೋಷವನ್ನ ಓದ್ಕೋತಾ ಇರ್ತಾರೆ. ಅದಕ್ಕೆ ಅಹಂ ಬ್ರಹ್ಮಾಸ್ಮಿ ಎನ್ನೋದನ್ನ ಯಾರೂ ಕೂಡ ಮರೆಯಬಾರದು. ಪ್ರತಿಯೊಬ್ಬರಲ್ಲೂ ಕೂಡ ಬ್ರಹ್ಮನ ಶಕ್ತಿ, ಬ್ರಹ್ಮನ ತತ್ವ, ಬ್ರಹ್ಮನ ಅಂಶ ಇದೆ. ಹಾಗಿದ್ದಾಗ ಒಬ್ಬರು ಮತ್ತೊಬ್ಬರನ್ನ ಅನುಸರಿಸ್ತಕ್ಕಂಥದ್ದೇನೋ ಸಕಾರಾತ್ಮಕ ಇದ್ರೆ ಸರಿ, ಆದ್ರೆ ಆಶ್ರಯಿಸ್ತಕ್ಕಂಥದ್ದು ತಪ್ಪು. ಇನ್ನೊಬ್ರು ನಮ್ಗೆ ಅನುಕೂಲವನ್ನು ಮಾಡ್ಲಿ, ಇನ್ನೊಬ್ರು ನಮಗೆ ಕೊಡ್ಲಿ, ನಮ್ಮ ಕುಟುಂಬದವ್ರು ಕೊಡ್ಲಿ, ಅವರು ಕೊಡ್ಲಿ, ಇವರು ಕೊಡ್ಲಿ, ಈ ರೀತಿಯಾದಂಥ ಮನಸ್ಥಿತಿ. ಅಥವಾ ಏನಾಗುತ್ತೆ, ಅಷ್ಟೊಂದಿದೆ ಒಂದ್ ಸ್ವಲ್ಪ ಹಂಚಿದ್ರೆ ಏನಾಗುತ್ತೆ? ಇಲ್ಲ, ಯಾವುದೋ ಒಂದು ಪುಣ್ಯದ ನಿಮಿತ್ತ ಅವರಿಗೆ ಪ್ರಾಪ್ತಿಯಾಗಿರ್ಬೋದು ಯಾರಿಗಾದ್ರೂ ಕೂಡ. ಅದನ್ನ ಹಾಗೇ ನೀವು ತೆಗೆದುಕೊಳ್ಳೋದು ಕೂಡ ಅವ್ರದ್ದೇನಾದ್ರೂ ದಾನ ಕೊಟ್ಟಂತ ಸಂದರ್ಭದಲ್ಲಿ ನೆನಪಿಡಿ, ಅವರು ಫಲಾಪೇಕ್ಷೆ ಇಲ್ಲದೆ ದಾನವನ್ನು ಮಾಡಿದಂತಹ ಪಕ್ಷದಲ್ಲಿ ಆ ದಾನ ನಿಮಗೆ ಒಂದು ಉತ್ತಮ ಅಂತ ಆದ್ರೂ ಕೂಡ ಅವರು ಉತ್ತಮ ಕ್ರಿಯೆ ದಾನ ಧರ್ಮದಲ್ಲಿ ಅವರಿಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ. ಹೀಗಿದ್ದಾಗ ಯಾರ ಮನೆಯಲ್ಲೇ ಆಗ್ಲಿ, ಎಲ್ಲೇ ಆಗ್ಲಿ, ಯಾವುದೇ ಒಂದು ಬಹುಮಾನ ಅಂತ ಆಗ್ಲಿ, ಯಾವುದೇ ಒಂದು ಗಿಫ್ಟ್ ಅಂತ ಆಗ್ಲಿ, ಇದು ಕೊಟ್ರೆ ಮುಯ್ಯಿ ನೆನ್ಪಿಟ್ಕೊಳ್ಳಿ. ಏನು ಯಾವುದೇ ಒಂದು ಬರ್ತ್ಡೇ ಆಗಿರ್ಬೋದು, ಅಥವಾ ಮ್ಯಾರೇಜ್ ಸೆರೆಮನಿ ಆಗಿರ್ಬೋದು, ಅಥವಾ ಯಾವುದೇ ಇನ್ನಿತರ ಫಂಕ್ಷನ್ ಆಗಿರ್ಬೋದು, ಯಾವುದೇ ಒಂದು ಮನೆಯನ್ನ ಗೃಹ ಪ್ರವೇಶ ಆಗಿರ್ಬೋದು, ಇತ್ಯಾದಿ ಸಕಾರಾತ್ಮಕ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ತಾಂಬೂಲವನ್ನು ಕೊಡ್ತಕ್ಕಂಥದ್ದು, ದಕ್ಷಿಣೆಯನ್ನ ಕೊಡ್ತಕ್ಕಂಥದ್ದು, ಕುಂಕುಮ ಬಾಗಿಣವನ್ನ ಕೊಡ್ತಕ್ಕಂಥದ್ದು, ಇದೆಲ್ಲವನ್ನ ಕೊಡ್ತಕ್ಕಂಥ ವಿಧಾನದಲ್ಲಿ ಏನಿರುತ್ತೆ, ಮುಯ್ಯಿ ಅಂತ ಒಂದು ಇಟ್ಕೊಂಡಿರ್ತಾರೆ. ಯಾವ್ದ್ರಲ್ಲಿ ನಮ್ಮ ಇನ್ನೊಬ್ಬರ ಋಣ ನಮಗಿರಬಾರ್ದು. ಒಂದು ಪ್ರೋಗ್ರಾಮ್ ಮಾಡ್ತಾರೋ, ಒಂದು ಪೂಜೆ ಮಾಡ್ತಾರೋ, ಸಕಾರಾತ್ಮಕ ಕಾರ್ಯ ಮಾಡ್ತಾರೋ ಅಂತ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಸಕ್ಷಮನಿರಲ್ಲ. ಆ ಸಂದರ್ಭದಲ್ಲಿ ಹಣಕಾಸಿನ ಅನುಕೂಲ, ವಸ್ತುಗಳ ಅನುಕೂಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಕೊಡ್ತಾರೆ. ಆದ್ರೆ ಹಿಂದಿನಿಂದ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಏನು, ಮುಯ್ಯಿಗೆ ಮುಯ್ಯಿ ಅಂದ್ರೆ ಯಾರು ಕೊಟ್ಟಿರ್ತಾರೆ ಅದರ ಋಣವನ್ನ ಇಟ್ಕೋಬಾರ್ದು. ಒಂದು ಫಂಕ್ಷನ್ಗೆ ಅಂತ ಕೊಟ್ಟರು ಸರಿ, ಹಿಂದಿನ ಕಾಲದಲ್ಲಿ ಲೆಕ್ಕ ಹಾಕೊಳ್ಳಿ, ಈಗಿನ ಕಾಲಕ್ಕೆ ಬೇಡ. ಒಂದು ಫಂಕ್ಷನ್ಗೆ ಅಂತಾನೆ ಕೊಟ್ಟಿದ್ರು, ಅದನ್ನ ಅವ್ರ ಮನೆ ಫಂಕ್ಷನ್ ಆದಾಗ ಆಗ ಅದನ್ನ ತೀರಿಸ್ಬೇಕು, ಆಗ ಋಣ ತೀರಿದಂತೆ. ಇದರರ್ಥ ಏನಾಗುತ್ತೆ, ಯಾರಿಂದಾನೂ ಕೂಡ ಯಾವುದೇ ಒಂದು ರೂಪದಲ್ಲೂ ಕೂಡ ಉಚಿತವಾಗಿ ಇಸ್ಕೊಂಡಂತ ಪಕ್ಷದಲ್ಲಿ ಅದು ಋಣಬಾಧೆ. ಈಗ ಎಲ್ಲ ಕರ್ಮ ಫಲಗಳ ಲೆಕ್ಕಾಚಾರ ಏನ್ ನಡೀತಾ ಇದೆ, ಯಾರು ಸುಕರ್ಮವನ್ನು ಮಾಡಿರ್ತಾರೆ ಅದು ಶುಭವನ್ನು ಅನುಭವಿಸ್ಲಿಕ್ಕೆ ಬಂದಿದ್ದಾರೆ, ಯಾರು ಕುಕರ್ಮವನ್ನು ಮಾಡಿರ್ತಾರೆ ಅವ್ರು ತಪ್ಪು ಅನುಭವಿಸ್ಲಿಕ್ಕೆ ಬಂದಿದ್ದಾರೆ. ಇನ್ನೊಬ್ರು ಯಾರು ಒಳ್ಳೆ ಸಹಕಾರವನ್ನ ಮಾಡಿದ್ರು, ಅನುಕೂಲವನ್ನ ಮಾಡಿದ್ರು, ಅವರು ಆ ಅನುಕೂಲವನ್ನ ಪಡೆಯಲು ಈ ಜನ್ಮದಲ್ಲಿ ಹುಟ್ಟಿದ್ದಾರೆ. ಯಾರು ಪಡ್ಕೊಂಡಿದ್ರೆ ಅವರು ಈ ಜನ್ಮದಲ್ಲಿ ಅವ್ರಿಗೆ ಅನುಕೂಲ ಮಾಡ್ಬೇಕು. ಹೀಗಿದ ಮೇಲೆ ಪ್ರತಿಯೊಂದು ಕೂಡ ಲೆಕ್ಕಾಚಾರ ಆದ್ಮೇಲೆ ನೀವು ದಾನ ಧರ್ಮ ಏನಾದ್ರು ತಗೊಂಡ್ರೆ ಅದು ದಾನ ಅಂತ ಅಲ್ಲ, ಏನೋ ಗಿಫ್ಟ್ ಕೊಟ್ರು, ನಮ್ಮ ಮನೇಲಿ ಇತ್ತು ತಗೊಳ್ಳಿ, ನಮ್ಮ ಮನೇಲಿ ಏನೋ ಬೆಳೆದಿದ್ದು ತಗೊಳ್ಳಿ, ನಮ್ಮ ಮನೇಲಿ ಹೆಚ್ಚಾಗಿತ್ತು ತಗೋಗಿ, ಏನು ಕೊಟ್ರು ಕೂಡ ದಾನ ಕೊಟ್ಟವರಿಗೆ ಪುಣ್ಯ ಹೋಗುತ್ತೆ. ಅವರ ಪಾಪಕರ್ಮಾದಿಗಳು ನಿಮ್ಮ ಪಾಲಿಗೆ ಬಂದು ನೀವು ಮಾಡ್ತಿರ್ತದ ಅದೆಲ್ಲ ಗೋವಿಂದ ಗೋವಿಂದ.
ಅಂದ್ರೆ ನೀವು ಯಾವುದೇ ಒಂದು ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಾ ಇದ್ರೆ ಅವರು ಪಾಪಕರ್ಮಗಳಿಂದ ಅರ್ಜನೆಯನ್ನು ಮಾಡಿದ್ರೆ ಯಾವುದೇ ಕಾರಣಕ್ಕೆ, ಈಗ ನೀವು ನೋಡಿ ದೂಷಿತ ಜನ ಜಾಸ್ತಿ, ಭ್ರಷ್ಟಾಚಾರ, ಮೋಸ, ವಂಚನೆ ಮಾಡೋದು ಜಾಸ್ತಿ, ಜಾಸ್ತಿ ಸಂಗ್ರಹ ಮಾಡ್ಕೊ ಬರ್ತಾರೆ ಭ್ರಷ್ಟಾಚಾರ ಮಾಡಿ, ಇಷ್ಟು ಹಂಚುತ್ತಾರೆ ಜನಗಳಿಗೆ. ಹಂಚಿ ಏನ್ ಮಾಡ್ತಾರೆ, ಅವರ ಪಾಪ ಎಲ್ಲವನ್ನೂ ಕೂಡ ಪಾಪದವ್ರು ಇವ್ರು ಏನು ಮಾಡಿಲ್ಲ, ಅಯ್ಯೋ ಅವ್ರು ಹಂಗಂತ ಹಿಂಗಂತ ಆ ಸ್ಥಾನದಲ್ಲಿ ಈ ಸ್ಥಾನದಲ್ಲಿ ಇದ್ದಾರೆ. ಇದರಲ್ಲಿ ಹೆಚ್ಚಿನದಾಗಿ ರಾಜಕೀಯ ಹಾಗೆ ಸಾಮಾಜಿಕ ವರ್ಗದಲ್ಲಿ ಹಣವನ್ನು ಮಾಡ್ತಕ್ಕಂಥ ವಿಭಾಗ, ಬಿಸ್ನೆಸ್ ಮಾಡ್ತಕ್ಕಂಥ ವಿಭಾಗ, ಎಷ್ಟೆಷ್ಟು ಜನ ಲೂಟಿ ಹೊಡೆದಿರ್ತಾರೆ, ಅವ್ರದ್ದೆಲ್ಲ ಪಾಪವೆಲ್ಲವನ್ನು ತಂದು ಯಾರಿಗಾದ್ರೂ ಹಂಚ್ಬಿಡ್ತಾರೆ, ಯಾವ್ದು ದೇವಸ್ಥಾನದಲ್ಲೋ ಪೂಜೆನೋ ಕಾರ್ಯದಲ್ಲೋ ಎಲ್ಲ ತಗೋಬೇಡಿ ನೀವು, ಅವರ ಪಾಪಗಳು ಅದು ಬರ್ತಕ್ಕಂಥದ್ದು. ಅದ್ರ ಬದಲಿಗೆ ಆ ಸಮಯವನ್ನು ನೀವೇ ಶ್ರಮಕ್ಕೂ ವಿನಿಯೋಗಿಸಿ, ನಿಮ್ಮ ಜೀವನದ ಶ್ರಮಕ್ಕೆ ಅವಶ್ಯವಾಗಿ ಫಲ ಇದೆ. ಒಂದು ಕ್ಷಣ ಪ್ರಯತ್ನ ಪಟ್ಟಂತಹ ಫಲಕ್ಕೂ ಕೂಡ ಫಲ ಸಿಗೋದಿಲ್ಲ ಅಂತಿಲ್ಲ. ಯಾವುದೇ ಶ್ರಮ ಮಾಡಿದ್ರು ವ್ಯರ್ಥ ಅಂತೂ ಖಂಡಿತ ಆಗೋದಿಲ್ಲ, ಅದ್ರ ಫಲ ಲಭ್ಯ ಆಗುತ್ತೆ. ಆದ್ರೆ ಯಾವುದೇ ಒಂದು ಮನೆಗಳಲ್ಲಿ ಯಾರಿಂದಾನೇ ಆಗ್ಲಿ ಉಚಿತವಾದಂಥ ವಸ್ತುಗಳನ್ನ, ಹಣ ಆಗಿರ್ಬೋದು, ಆಹಾರ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಯಾವುದೇ ಒಂದು ವಸ್ತುಗಳಾಗಿರ್ಬೋದು, ಅಷ್ಟೇ ಯಾಕೆ ಈ ಒಂದು ಕುಂಕುಮವನ್ನು ಕೊಟ್ಟರು ಕೂಡ ಅದೆಲ್ಲ ಒಂದು ನಿಮ್ಮ ಪುಣ್ಯವನ್ನ ಅವ್ರಿಗೆ ತಗೊಳ್ಳೋದು, ಪಾಪವನ್ನ ಅವ್ರಿಗೆ ಕೊಡೋದು. ಯಾಕೆ ಹೇಳಿ? ಯಾವ್ದಾದ್ರು ಒಂದು ದೋಷ ಇರುತ್ತೆ ಒಬ್ಬ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ, ಏನ್ ಮಾಡಿಸ್ತಾರೆ? ಪೂಜೆ ಕಾರ್ಯವನ್ನು ಮಾಡಿಸಿ 4 ಜನ ಮುತ್ತೈದರಿಗೆ ಕುಂಕುಮವನ್ನು ಕೊಡಿ ಅಂತಾರೆ. ಯಾಕೆ? ಅವ್ರು ಕುಂಕುಮ ಸೌಭಾಗ್ಯದಿಂದ ಇರ್ತಾರೆ, ಅವ್ರಿಗೆ ಪೂಜೆ ಕೈಂಕರ್ಯಗಳನ್ನು ಮಾಡಿಸೋದ್ರಿಂದ ಅವ್ರ ಹತ್ರ ಇರ್ತಕ್ಕಂಥ ಶುಭಾಶೀರ್ವಾದವನ್ನು ಕೊಡ್ತಾರಂತ. ಈಗ ಒಂದು ಮನೆಯಲ್ಲಿ ಒಂದು ಸಂಸಾರವನ್ನು ಮಾಡ್ಕೊಂಡು ಚೆನ್ನಾಗಿ ಹೆಣ್ಮಕ್ಳು ಗಂಡ್ಮಕ್ಳು ಹೊಂದಾಣಿಕೆಯಿಂದ ಒಂದು ಬಾಳಿ ಬದುಕ್ತಾ ಇರ್ತಾರೆ ಅಂದ್ರೆ ಅವರಲ್ಲಿ ಪುಣ್ಯ ಇದೆ ಅಂತ ಅರ್ಥ, ಪಾಪ ಇದ್ರೆ ಆಗೋದಿಲ್ಲ. ಈಗ ಪುಣ್ಯ ಇದೆ ಅಂದ್ಮೇಲೆ ಅಂಥವ್ರಿಗೆ ನೀವು ಕುಂಕುಮವನ್ನ ಕೊಡೋದ್ರಿಂದ, ಬಾಗಿಣವನ್ನ ಕೊಡೋದ್ರಿಂದ ಹಾ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ. ಏನ್ ಕೊಟ್ರು? ಅವರ ಪುಣ್ಯವನ್ನ ಕೊಟ್ರು. ನೀವೇನ್ ಕೊಟ್ರಿ? ಅವರ ಕರೆದು ಅವರಿಂದ ಪುಣ್ಯ ಪಡ್ಕೊಂಡ್ರಿ. ಅಲ್ಲೇನಾಯ್ತು? ದೋಷದ ಬ್ಯಾಲೆನ್ಸ್ ಆಗಕ್ಕೂ, ದೋಷ ತೀರ್ತಕ್ಕಂಥದ್ದು ಅವ್ರ ಪುಣ್ಯ ನಿಮಗೆ ಸೇರ್ತಕ್ಕಂಥದ್ದು ಬ್ಯಾಲೆನ್ಸ್ ಆಯ್ತು, ಇವಳಿಗೆ ಮದ್ವೆ ಆಗುತ್ತೆ, ಇವನಿಗೆ ಮದ್ವೆ ಆಗುತ್ತೆ. ಇದು ಯಾವ ಆಚಾರ? ಕುಮಾರಿಯರ ಪೂಜೆಯನ್ನು ಮಾಡ್ತಾರೆ, ಅದು ದೈವದ ಸ್ವರೂಪ. ಮದುವೆ ಆಗಿರ್ತಕ್ಕಂಥ ಮಕ್ಳು ಯಾರು ಇರ್ತಾರೆ, ಕುಮಾರಿಯರನ್ನ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಅದು ಅಲ್ಲಿ ಯಾವ್ದಿಲ್ಲ, ಈ ಒಂದು ದೋಷ ಕಳೀತಕ್ಕಂಥದ್ದಿರುತ್ತೆ. ಆ ಮಕ್ಳೇನ್ ಪುಣ್ಯವನ್ನು ಕೊಡ್ಲಿಕ್ಕೆ ಆಶೀರ್ವಾದವನ್ನು ಕೊಡ್ಲಿಕ್ಕೆ ಏನ್ ಬರೋದಿಲ್ಲ. ಆಗ ದೋಷಗಳು ಕಳೆಯುತ್ತೆ, ಆಗ ಅನುಕೂಲ ಎಂಬತಕ್ಕಂಥದ್ದು ಕುಮಾರಿಯರನ್ನ ಪೂಜೆ ಮಾಡಿದಂಥ ಪಕ್ಷದಲ್ಲಿ ಆಗುತ್ತೆ. ಹಾಗಾಗಿ ಯಾರ ಮನೆಯಲ್ಲಿ ಯಾರ್ದು ಇನ್ನೊಬ್ರದ್ದು ಬಟ್ಟೆಗಳನ್ನು ಧಾರಣೆ ಮಾಡಬಾರ್ದು. ಯಾಕೆಂದ್ರೆ ಅವರ ದೇಹದಲ್ಲಿ ಯಾವ ರೀತಿ ನೆಗೆಟಿವಿಟಿ ಇರುತ್ತೋ, ಯಾವ ರೋಗ ಇರುತ್ತೋ, ಯಾವ ಆ ಸಮಯಕ್ಕೆ ಯಾವ ದೋಷಗಳು ಕಾರ್ಯವನ್ನು ಮಾಡ್ತಾ ಇರುತ್ತೋ ಅದರ ಅನುಸಾರವಾಗಿ ಅವರ ಬಟ್ಟೆನಲ್ಲಿ ಕೂಡ, ಅವ್ರು ಬಳಸ್ತಕ್ಕಂಥ ವಸ್ತುಗಳಲ್ಲೂ ಕೂಡ ಆ ಥರದ ಎನರ್ಜಿ, ಅಂತರ ವೈಬ್ರೇಷನ್ ಎಲ್ಲ ಇರುತ್ತೆ. ಅದ್ ನೀವು ಬೇಕಾದ್ರೆ ಏನಾದ್ರು ಬಳಸಿದ್ರೆ ಸ್ವಲ್ಪ ಕೂತ್ಕೊಂಡು ಆಲೋಚನೆ ಮಾಡಿ ನೋಡಿ. ನಿಮ್ಮ ಮನೆಗಳಲ್ಲಿ ನಿಮ್ಮ ಆರೋಗ್ಯ ಸ್ಥಿತಿ ಚೆನ್ನಾಗಿದ್ದು ಅನಾರೋಗ್ಯ ಸ್ಥಿತಿಯಲ್ಲಿ ಯಾರಿರ್ತಾರೆ ಅವರ ವಸ್ತುಗಳನ್ನ ಧಾರಣೆ ಮಾಡ್ತಕ್ಕಂಥದ್ದು, ಅವರ ವಸ್ತುಗಳನ್ನ ಬಳಸ್ತಕ್ಕಂಥದ್ದು ಏನು ಬೇಡ, ಕೇವಲ ಒಂದೇ ಒಂದು ಟವಲ್ಗಳನ್ನ ನೀವು ಬಳಸ್ತಕ್ಕಂಥ ಕಾರ್ಯವನ್ನು ಮಾಡಿ ನೋಡಿ ಹೇಗಾಗುತ್ತೆ ಪರಿಸ್ಥಿತಿ ಅಂತ. ಇವತ್ತು ಇದು ವಿಡಿಯೋ ತಗೊಂಡು ಇಟ್ಕೊಂಡು ಇದನ್ನ ಒಂದು 6 ತಿಂಗಳ ತನಕ ಯೂಸ್ ಮಾಡಿ ಅದ್ರ ಮಧ್ಯದಲ್ಲೇ ನೀವು ಕಾಣ್ಬೋದು, ಚೆನ್ನಾಗಿ ಕಮೆಂಟ್ ಮಾಡ್ತೀರಾ. ಯಾವುದೇ ಒಂದು ವಸ್ತುಗಳಲ್ಲೂ ಕೂಡ ಅವ್ರದ್ದೇ ಆದಂಥ ವೈಬ್ರೇಷನ್ ಇರುತ್ತೆ. ಅದಕ್ಕೆ ಏನಾದ್ರು ತಾಂತ್ರಿಕ ಕಾರ್ಯವನ್ನು ಮಾಡೋದಾದ್ರೆ ಅವ್ರ ಬಟ್ಟೆ ತನ್ನಿ, ಅವ್ರ ತಲೆ ಕೂದಲು ತನ್ನಿ, ಅವ್ರ ಉಗುರು ತನ್ನಿ, ಅವರ ಎಂಜಲು ತನ್ನಿ, ಉಗುಳು ತನ್ನಿ, ಇತ್ಯಾದಿ ಏನ್ ಹೇಳ್ತಾರೆ ಅಂದ್ರೆ ಆ ದೇಹದ ವೈಬ್ರೇಷನ್ ಇರುತ್ತೆ. ಹಾಗಾಗಿ ಪುಣ್ಯ ಪಾಪ ಎಂತಕ್ಕಂಥದ್ದಿರುತ್ತೆ, ರೋಗ ರುಜಿನಿ ಇತ್ಯಾದಿ, ಆತ್ಮದ ಹಾವಳಿ ಇತ್ಯಾದಿ ಅಂತ. ಇದು ಕೂಡ ಬದಲಾವಣೆ ಆಗ್ಬಾರ್ದು. ಹಾಗೆ ಯಾವೊಂದು ವಸ್ತುಗಳನ್ನ ನೀವು ಉಚಿತವಾಗಿ ಅದನ್ನ ಪಡೆಯೋದ್ರಿಂದ ಅವ್ರ ಪಾಪಕರ್ಮಗಳನ್ನ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ. ಅದರಿಂದಾಗಿ ಆ ಸಮಯಕ್ಕೆ ಏನು ನಿಮ್ಗೆ ಅನುಕೂಲ ಇರುತ್ತೆ. ಯೋಗಗಳಿದ್ರು ಕೂಡ ನಷ್ಟ ಆಗ್ತಾ ಹಾನಿ ಆಗುತ್ತೆ. ಪೂಜೆ ಕೈಕರ್ಯಗಳನ್ನ ಮಾಡಿದ್ರು ಕೂಡ ಅದು ಬಾಧೆಗೊಳಗಾಗುತ್ತೆ. ನೀವು ಪೂಜೆ ಮಾಡ್ತಾ ಇರುತ್ತೆ ಅವ್ರಿಗೆ ಸೇರ್ತಾ ಇರುತ್ತೆ. ನಿಮ್ಮ ಪುಣ್ಯ ಅವರಿಗೆ, ಅವರು ಶ್ರಮ ಪಡದೆ ಏನೇನ್ ಮಾಡ್ಕೊಂಡಿರ್ತಾರೆ ಅನ್ನೋ ಒಂದು ವಸ್ತು ಕೊಡ್ತಾರೆ, ನಿಮ್ಮ ಪುಣ್ಯ ತಗೊಂಡು ಹೋಗಿ ಅವ್ರಿಗೆ ಕೊಡ್ತೀರಿ. ಆಗೇನಾಗತ್ತೆ, ನಿಮ್ಗೊಂದ್ ರೀತಿ ನಿರಾಸೆ. ನಾವು ಇಷ್ಟೊಂದು ಪೂಜೆ ಮಾಡ್ತೀವಿ, ಇಷ್ಟೊಂದು ಪ್ರಾರ್ಥನೆ ಮಾಡ್ತೀವಿ, ಇಷ್ಟೊಂದು ಮಂತ್ರ ಹೇಳ್ತೀವಿ, ಇಷ್ಟೊಂದು ಜಪ ಮಾಡ್ತೀವಿ, ಇಷ್ಟೊಂದು ದಾನ ಧರ್ಮ ಮಾಡ್ತೀವಿ, ಇಷ್ಟೊಂದು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಅವ್ರ ಮನೇಲಿ ಏನು ಮಾಡೋದಿಲ್ಲ ನೋಡಿ, ಅವರೇ ತಗೊಂಡು ನಮ್ಗೆ ಏನಾದ್ರು ಕೊಟ್ಟಿರ್ತಾರೆ. ಅವ್ರ ಮನೇಲಿ ಚೆನ್ನಾಗಿದ್ದಾರೆ, ನಾವು ಇಷ್ಟು ಮಾಡ್ತೀವಿ, ನಾವು ಹೀಗೆ ಇರ್ತೀವಿ. ಈ ತರದ ಎಲ್ಲ ಮಾತುಕತೆಯನ್ನ ಆಡ್ತಕ್ಕಂಥದ್ದು, ಆಲೋಚನೆ ಮಾಡ್ತಕ್ಕಂಥದ್ದು, ದೇವ್ರ ಮೇಲೆ ನಂಬಿಕೆನೇ ಕಳ್ಕೊಳ್ತಕ್ಕಂಥದ್ದು ಎಷ್ಟು ಜನ ಮಾಡಿದ್ದಾರೆ, ಮಾಡ್ತಿದ್ದಾರೆ. ಇದು ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ ಸಾಕಷ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪೂಜೆ ಕೈಂಕರ್ಯ ನಿಮ್ಗೆ ಉಳಿಬೇಕಂತಂದ್ರೆ ಇನ್ನೊಬ್ಬರಿಂದ ಏನು ದಾನ ಪಡ್ಕೋಬೇಡಿ. ಕಷ್ಟ ಆದ್ರೂ ಪರವಾಗಿಲ್ಲ, ಅವತ್ತಿಗೆ ಆ ತಿಂಗ್ಳಿಗೆ ಕಷ್ಟ ಆದ್ರೂ ಪರವಾಗಿಲ್ಲ, ವರ್ಷಕ್ಕೆ ಕಷ್ಟ ಆದ್ರೂ ಪರವಾಗಿಲ್ಲ, ಆದ್ರೂ ಶ್ರಮ ಪಡಿ. ಆದ್ರೆ ನಿಮ್ಮ ಪುಣ್ಯವನ್ನ ನಿರಾಯಾಸವಾಗಿ ಇನ್ನೊಬ್ರಿಗೆ ಕೊಟ್ಟು ಇನ್ನೊಬ್ರು ಸುಖಕ್ಕೆ ಕಾರಣ ಆಗ್ಬೇಡಿ, ನಿಮ್ಮ ದುಃಖಕ್ಕೆ ಕಾರಣ ಮಾಡ್ಕೋಬೇಡಿ. ಯಾವುದೇ ವಸ್ತುಗಳನ್ನು ಯಾರಿಂದಾನೂ ಕೂಡ ಉಚಿತವಾಗಿ ಏನೂ ಪಡಿಬಾರ್ದು. ಒಂದು ಕಾರ್ಯಕ್ರಮದಲ್ಲಿ ಒಂದು ಬಾಗಿಣ ಅಂತ ಕೊಟ್ಟರು, ಒಂದು ಕುಂಕುಮ ಅಂತ ಏನ್ ಕೊಟ್ರು, ನಿಮ್ಮ ಕಾರ್ಯ ಆದಾಗ ನೀವು ಕೊಡ್ಬೇಕು, ಅದೇ ಸರಿ. ಅದು ಲೆಕ್ಕಾಚಾರ. ಅಲ್ಲಿಗೆ ಚಿತ್ತ ಅಂದ್ರೆ ಮನ್ನ, ಯಾವ್ದು ಬಾಕಿ ಉಳಿಸ್ಕೋತೀರಾ ಅದೆಲ್ಲವೂ ಕೂಡ ಲೆಕ್ಕಾಚಾರ ಋಣ. ಇಲ್ಲಿ ಯಾರು ಯಾವುದೇ ಕೊಡ್ತಕ್ಕಂತಹ ವಿಧಾನಕ್ಕೆ ತಂದಿಲ್ಲ. ನಿನ್ನಲ್ಲಿ ಇದ್ದಾಗ ದಾನ ಧರ್ಮವನ್ನು ಮಾಡುವಾಗ, ಆದ್ರೆ ಅಂತ ನಿಷ್ಕಲ್ಮಶ ಮನುಷ್ಯನಿಂದ ಮಾಡಿದ್ರು ಕೂಡ ಆ ಮನುಷ್ಯನಿಗೆ ಪುಣ್ಯ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಯಾರು ಸುಕರ್ಮ ಕುಕರ್ಮ ಎರಡನ್ನೂ ಕೂಡ ತ್ಯಜಿಸ್ತಕ್ಕಂಥ ವಿಧಾನಕ್ಕೆ ಹೋಗಿರ್ತಕ್ಕಂಥ ಅವ್ರ ಪ್ರಾಪರ್ಟಿನೇ ಇಟ್ಕೊಂಡಿರೋದಿಲ್ಲ, ಹಣ ಐಶ್ವರ್ಯ ಇತ್ಯಾದಿ ಇಟ್ಕೊಂಡಿರೋದೇ ಇಲ್ಲ, ಅವ್ರ ಹತ್ರ ಇರೋದೇ ಎಲ್ಲವನ್ನೂ ಕೂಡ ನಿರಾಯಾಸ ಸ್ಥಿತಿನಲ್ಲಿರ್ತಾರೆ. ಇನ್ನೇನ್ ಮಾಡ್ತಾರೆ, ಇದ್ದವರು ಅಂತ ಸ್ಥಿತಿನಲ್ಲೂ ಕೊಡ್ತಾರೆ. ಹಾಗಾಗಿ ಯಾರ ಮನೆಯಲ್ಲಿ ಚಿಕ್ಕ ವಸ್ತುಗಳಾಗ್ಲಿ ಅಪೇಕ್ಷೆಯನ್ನ ಮಾಡಬೇಡಿ, ಕೊಡ್ತಕ್ಕಂಥದ್ದಿದ್ರು ತಗೋಬೇಡಿ, ಏನಾದ್ರೂ ಒಂದು ಕಾರಣ ಹೇಳಿ ಈ ಅಭ್ಯಾಸಗಳನ್ನೆಲ್ಲ ತ್ಯಜಿಸಿ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದೇ ಅದಕ್ಕೆ. ಈಗ ನಾನೇ ಎಷ್ಟೋ ಜನ ಸಮಸ್ಯೆಗಳನ್ನು ಹೊತ್ತು ಬಂದಿದ್ದಂಥ ಪಕ್ಷದಲ್ಲಿ ಹೀಗೆ ದಾನ ಮಾಡಿ ಅಂತ ಹೇಳ್ತೇನೆ. ಆದ್ರೆ ನಾನು ಒಂದು ವಿಚಾರ ಹೇಳ್ತೇನೆ, ತೆಗೆದುಕೊಳ್ಳೋನ್ಗೂ ಕೊಡೋನ್ಗೂ ಇಬ್ರಿಗೂ ಗೊತ್ತಿರ್ಬೇಕು ವಿಷಯ ಏನಂತ. ಅದನ್ನ ನಾನು ಜೀರ್ಣಿಸ್ಕೋತೀನಿ ಅಂತಂದ್ರೆ ಅವ್ನು ತಗೋತಾನೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಮನುಷ್ಯನ ದಾನ ತಗೊಳ್ಳಿಂದ ಏನಾಯ್ತು ಅದು ವಿಷಯ ಹೇಳೇ ಕೊಡ್ಬೇಕಂತೆ. ಮೋಸ ಮಾಡ್ಲಿಕ್ಕೆ ಇದ್ದ ದಾರಿ ಇರೋದಿಲ್ಲ. ಯಾಕೆಂದ್ರೆ ಯಾವುದೇ ದಾನವನ್ನು ಕೊಡ್ತಕ್ಕಂಥದ್ದು ಈ ಮನುಷ್ಯ, ಯಾವೊಬ್ಬ ಮನುಷ್ಯನಲ್ಲಿ ದೋಷ ಇದೆ, ಆ ದೋಷವನ್ನು ಅವನು ತೆಗೆದುಕೊಳ್ತಕ್ಕಂಥದ್ದು ಎಷ್ಟು ದುಸ್ತರ ಅಲ್ವಾ. ಒಬ್ಬ ಮನುಷ್ಯನಿಗೆ ಒಂದು ಏಟು ಹೊಡೆದ್ರೇನೆ ಅಷ್ಟು ನೋವಾಗುತ್ತೆ. ಅಂತಂದ್ರೆ ದೋಷ ಎಷ್ಟೆಷ್ಟು ಮಟ್ಟಿಗೆ ಒಬ್ಬ ಮನುಷ್ಯನ ಕಿಡ್ನಿ ಹಾಳು ಮಾಡ್ತಾವೆ, ಅನಾರೋಗ್ಯಕ್ಕೊಳಗ ಮಾನಸಿಕ ಸಮಸ್ಯೆ ಕೊಡ್ತಾವೆ, ಕಣ್ಣು ಹಾಳು ಮಾಡ್ತಾವೆ, ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ಹೃದಯ ಹಾಳು ಮಾಡ್ತಾವೆ. ದೋಷಗಳು ಎಷ್ಟು ಮಟ್ಟಿಗೆ ಒಂದೊಂದು ಜೀವನ ತಿಂದ್ಬಿಡ್ತಾವೆ, ಒಬ್ಬೊಬ್ರು ಜೀವನನೇ ಹೋಗ್ಬಿಡುತ್ತೆ ದೊಡ್ಡ ದೊಡ್ಡ ದೋಷ ಇದ್ರೆ. ಅದನ್ನ ಯಾರಿಗಾರು ಹಾಗೇನೆ ಉಚಿತವಾಗಿ ಕೊಡ್ಲಿಕ್ಕೆ ಆಗತ್ತಾ ಹೇಳಿ ನೋಡೋಣ? ಆ ರೀತಿಯಾಗಿ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗೆ ಇನ್ನೊಂದು, ಯಾರಾದ್ರೂ ಹಂಗ್ ಕೊಡ್ತಾ ಇದ್ರೆ ಮಾಡ್ತಾ ಇದ್ರೆ ಏನಾದ್ರು ತಗೋತಾ ಇದ್ರೆ ಅವ್ರಿಗೆ ಗೊತ್ತಿರುತ್ತೆ, ಯಾರಾದ್ರೂ ಹೇಳ್ಕೊಟ್ಟಿರ್ತಾರೆ. ಇಲ್ಲ ಕೆಲವರಿಗೆ ಒಳ್ಳೆ ಸ್ವಭಾವ ಇರುತ್ತೆ, ಆದ್ರೆ ಅವ್ರು ಏನು ಮಾಡೋದಿಲ್ಲ, ನಿಮ್ಮಷ್ಟು ಶ್ರಮನೇ ಪಡೋದಿಲ್ಲ. ಅವರಿಗೆ ಬರ್ತಾ ಇರ್ತಿತ್ತು ಅನಾಯಾಸವಾಗಿ ಹಣಕಾಸು, ಅವ್ರ ಮನೆಯಲ್ಲಿ ಮಕ್ಳು ಚೆನ್ನಾಗಿ ಓದ್ತಾರೆ, ಬೆಳೀತಾರೆ, ನಿಮ್ಮಂಗೇನು ಶ್ರಮನೇ ಪಡೋದಿಲ್ಲ. ಅವ್ರು ಇದ್ದಿದ್ದ ಸ್ವಲ್ಪ ನಿಮ್ಗೆ ಕೊಡ್ತಾರೆ, ನಿಮ್ಗೆ ಕೊಡ್ತಾರೆ, ನಿಮ್ದು ಆ ಕಡೆ ಟ್ರಾನ್ಸ್ಫರ್ ಮಾಡಿರ್ತೀರಿ. ಅವರಲ್ಲಿ ಒಳ್ಳೆ ಗುಣ ಇರ್ತಾ ಇದ್ರು, ಭಾವದೋದ್ರು ಅವರ ಯಾರು ಅವ್ರ ಬೆನ್ನಿಂದ ಇರ್ತಾರೆ, ಅವ್ರ ಕುಟುಂಬ ವರ್ಗದ ಪಿತೃವರ್ಗ, ದೈವಶಕ್ತಿ, ಈ ತರ ಅವ್ರಿಗೆ ಗಮನಕ್ಕೆ ಕೊಡ್ತಾ ಇರ್ತಾರೆ. ಹಾಗೆ ಯಾರಿಗೆ ಗಮನ ಕೊಡ್ಲಿ, ಎಲ್ಲರಿಗೂ ದೇವ್ರ ಮಕ್ಳು, ಎಲ್ಲ ದೇವ್ರ ಮಕ್ಳು. ಹಾಗಾಗಿ ಏನೇ ಗಮನ ಕೊಟ್ರು ಏನೇ ಮಾಡಿದ್ರು ಯಾರಿಂದ ಯಾವ್ದು ತಗೋಬೇಡಿ. ನಿಮಗೆ ಕಷ್ಟ ಆದ್ರೂ ಚಿಂತೆ ಇಲ್ಲ ಅವತ್ತಿಗೆ, ನೀವೇ ಶ್ರಮ ಪಡಿ. ನಿಮ್ಮ ಪುಣ್ಯ, ಹೆಚ್ಚಿನ ಪುಣ್ಯ ಕೊಟ್ಟು ಅವ್ರ ಪಾಪ ತಗೊಂಡು ಅದನ್ನ ತೊಳೆಯೋದಕ್ಕೆ ಒಂದ್ ತಿಂಗಳು ಒಂದ್ ವರ್ಷ ಇಷ್ಟರೊಳಗಡೆ ನಿಮ್ ಜೀವನನೇ ಕಳೆದೋಯ್ತು. ಆಯಸ್ಸಿನಾದ್ಯಂತ ಏನ್ ಬದುಕ್ತೀರ, ಬರೀ ನೋವಲ್ಲೇ ಆದ್ರೆ ಕಷ್ಟನೇ ಆದ್ರೆ. ಆ ರೀತಿ ಆಗ್ಬಾರ್ದು. ಲಕ್ಷಾಂತರ ಕೋಟ್ಯಾಂತರ 100,000 100 ರೂಪಾಯಿ ಹೇಗೆ ಯಾವುದೇ ಒಂದು ಹಣ ಆಗ್ಲಿ, ಅದು ನಿಮ್ದು ನಿಮಗ್ ಮಾತ್ರ ಆಗಿರ್ಬೇಕು. ನಿಮ್ದು ಅವರಿಗೆ ಕೊಟ್ಟು ಅವರಿಂದ ಚಿಲ್ಲರೆ ಇಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬಾರ್ದು. ನೀವು ಗಂಟು ಕೊಡೋದು, ಚಿಲ್ಲರೆ ಇಸ್ಕೊಳ್ಳೋದು, ಏನೋ ಒಂದು ಗಾದೆ ಹೇಳ್ತಾರೆ, ಅಕ್ಕಿ ಕೊಟ್ಟು ನುಚ್ಚಿಸ್ಕೊಳ್ಳೋದು ಯಾಕೆ ಅಂತ ಹೇಳಿ. ಅಕ್ಕಿ ಅಂದ್ರೆ ಗಟ್ಟಿ ಗಟ್ಟಿ ಇರುತ್ತೆ, ಎಲ್ಲ ಉದ್ದ ಇರುತ್ತೆ, ಚೆನ್ನಾಗಿರುತ್ತೆ. ನುಚ್ಚು ಅಂದ್ರೆ ಏನು, ಸಣ್ಣ ಸಣ್ಣ ಪುಡಿ ಪುಡಿ ಇರುತ್ತೆ ಅಕ್ಕಿ ಚೂರು. ಹಾಗೆ ನೀವು ನಿಮ್ಮ ಪುಣ್ಯವನ್ನ ಅವ್ರಿಗೆ ಕೊಡೋದು, ಅವರಿಂದ ನುಚ್ಚಿಸ್ಕೊಳ್ಳೋದು, ಈ ತರ ಮಾಡಬೇಡಿ. ಯಾರಿಂದನೂ ಯಾವುದೇ ಒಂದು ವಸ್ತುಗಳನ್ನು ಉಚಿತವಾಗಿ ನೀವು ತಗೋಬೇಡಿ. ಅದರಿಂದ ಏನಾಗುತ್ತೆ, ಅವ್ರ ಪಾಪಗಳೆಲ್ಲವೂ ಕೂಡ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ, ಅವರ ದೋಷಗಳೆಲ್ಲವೂ ಕೂಡ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಒಬ್ರು ದೋಷ ನಿವಾರಣೆ ಮಾಡಬಾರ್ದಂತ ಅಲ್ಲ, ನಿಮಗೆ ಗೊತ್ತಿಲ್ಲದೆ ನಿಮ್ಮ ಪುಣ್ಯನ ಹಾಳು ಮಾಡ್ಕೋಬಾರ್ದು, ನಿಮ್ಮ ಪುಣ್ಯನ ಇನ್ನೊಬ್ರಿಗೆ ಕೊಡ್ಬಾರ್ದು. ಅವರು ಶ್ರಮ ಪಡ್ಲಿ, ಆ ಥರದ್ದು ಇದ್ದಂಥ ಪುರುಷದಲ್ಲಿ ಅವರ ಪೂಜೆ ಕೈಂಕರ್ಯಗಳು ಮಾಡ್ಲಿ, ಜಪತಪಗಳನ್ನು ಮಾಡ್ಲಿ, ಆ ರೀತಿಯಾಗಿ ಏನ್ ತೊಂದರೆ ಇಲ್ಲ. ಆದ್ರೆ ಯಾವೊಬ್ರು ಅಮಾಯಕರಿರ್ತಾರೆ, ಮುಗ್ಧರಿರ್ತಾರೆ, ಕೊಟ್ಟಿದ್ದೆಲ್ಲ ಹಾಗೆ ತಗೊಬರ್ತಾರೆ. ಇನ್ನು ಕೆಲವರು ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಅವು ಒಂದು ಏನಾದ್ರೂ ಬಾಗಿಣಿಗೆ ಸಂಬಂಧಪಟ್ಟಂತೆ ಕುಂಕುಮ, ಬಳೆ, ಬಾಕ್ಸ್ಗಳು ಏನಾದ್ರು ಒಂದು ಗಿಫ್ಟ್ ಕೊಡ್ಲಿಕ್ಕೆ ಬಂದಿದ್ರೆ, ಏ ನೋಡು ಅಲ್ಲೊಂದು ಬಾಕ್ಸಲ್ಲಿ ಇಟ್ಟಾರ, ಅಲ್ಲೊಂದು ನಾಲ್ಕು ಅವು ಹಿಡ್ಕೊಂಡ್ ಬಾ ಅಂತ ಕಾಳ್ತಾನೆ. ಈ ಮೂರ್ಖ ಜನಕ್ಕೆ ಏನ್ ಹೇಳೋದು? ಅದೇನಂತಂದ್ರೆ ಅವ್ರು ತಗೋಗ್ಲಿ ಅಂತ ಅವ್ರು ನೋಡ್ಬಿಟ್ಟು ಸುಮ್ನಾಗಿದ್ರೆ, ಯಾವ್ದಾದ್ರು ಹೆಣ್ಮಕ್ಳು ಗಂಡ್ಮಕ್ಳ ಏ ತಗೋದ್ ಹೋಗ್ಲಿ ಕಾರ್ಯಕ್ರಮ ಬಿಡತ್ಲಿಕ್ಕೆ ಹೋದ್ರ ಹೋಗ್ಲಿ ಅಂತ ಅನ್ಕೊಂಡು ಸುಮ್ನೆ ಹಂಗಿದ್ರೆ ಏನಾಗುತ್ತೆ, ಆ ಪುಣ್ಯನ ಇವ್ರಿಗೆ ಕೊಡ್ತಾರೆ, ಅವ್ರ ಪಾಪ ಅವ್ರದ್ದು ಯಾವ್ದಾದ್ರು ಪಾಪ ಇದ್ರೆ ಹೊತ್ಕೊಬಿಡ್ತಾರೆ. ಅದು ಕಳ್ತನದ ಆರೋಪ ಬೇರೆ, ಕಳ್ತನದ ದೋಷ ಬೇರೆ. ಆ ಕಳವಾದಂತ ಪಕ್ಷದಲ್ಲಿ ಆ ಮನುಷ್ಯ ಒಂದ್ 4 ಬಾಕ್ಸ್ ಹೊತ್ಕೊಂಡ್ ಬಂದಿದ್ರೆ ಅವ್ರ ಮನೇಲಿ ಇನ್ನೊಂದ್ ಟೈಮ್ ಯಾವ್ದಾರು ಬರ್ತದೆ, ಒಂದ್ 200 ಬಾಕ್ಸ್ ಕಳ್ತನ ಆಗುವಷ್ಟೊತ್ತಿಗೆ ಬಡ್ಡಿ ಬೆಳೆಸ್ಕೊಂಡಿರ್ತಾರೆ ಪಾಪದ.
ಅದೆಲ್ಲ ಲೆಕ್ಕಾಚಾರ ಸಮಯ ಬರೋದು. ಅದಕ್ಕೆ ಮನುಷ್ಯ ಇಲ್ಲಿವರೆಗೆ ಏನಿದೆ, ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಆದ್ರೆ ಭಗವಂತ ಕೊಟ್ಟಿರ್ತಕ್ಕಂಥದ್ದನ್ನ ಪಡಿಕೊಳ್ಳೋದಕ್ಕೆ ಮಧ್ಯ ಮಧ್ಯದಲ್ಲಿ ಅಡಚಣೆ ಮಾಡ್ಕೊಂಡಿರ್ತಾರೆ, ಸಮಸ್ಯೆ ಮಾಡ್ಕೊಂಡಿರ್ತಾರೆ. ನಂತರದಲ್ಲಿ ದೇವರನ್ನು ದೂಷಿಸ್ತಾರೆ, ನಮ್ಗೆ ಅದನ್ನ ಕೊಡ್ಲಿಲ್ಲ, ಇದು ಕೊಡ್, ನಾವು ಅದ್ ಮಾಡ್ದು ಇದ್ ಮಾಡಿ, ಹೀಗೀಗ ಎಲ್ಲ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದಾಗ ಎಲ್ಲ ಲೆಕ್ಕಾಚಾರ ಇರುತ್ತೆ. ಲೆಕ್ಕಾಚಾರ ಯಾರಿಗೆ ಹಾನಿ ಮಾಡ್ತಾ ಇಲ್ಲ, ಅವರ ಹಣದ ಅನುಕೂಲ, ಮನೆಯಲ್ಲಿ ಜೀವನದ ಅನುಕೂಲ, ಮಕ್ಕಳ ಶಿಕ್ಷಣ, ಮತ್ತೆ ವೃತ್ತಿ, ಹೆಸರು, ಕೀರ್ತಿ, ಆಟದ ಒಂದು ವಿಧಾನದಲ್ಲಿ ಯಶಸ್ಸಾಗಿರ್ಬೋದು, ಕಲೆ ಚಟುವಟಿಕೆ ಇತ್ಯಾದಿ, ರಾಜಕೀಯ ಇತ್ಯಾದಿ ವಿಭಾಗದಲ್ಲಿ ಯಶಸ್ಸಾಗ್ತಿದ್ದ. ಇಲ್ಲಿ ಯಶಸ್ಸಾಗ್ತಾ ಇಲ್ಲ ಅಂದ್ರೆ ಮಧ್ಯಂತರದಲ್ಲಿ ಏನೋ ಅಡಚಣೆಗಳಿದ್ದಾವೆ ಅಂತ ಅರ್ಥ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ಎಷ್ಟೇ ವರ್ಷದ ಆತ್ಮ ಸಮಸ್ಯೆಗಳಿದ್ರು ಕೂಡ ನಿವಾರಣೆ ಮಾಡ್ತಾ ಬರುತ್ತೆ. ದೋಷ ಇತ್ಯಾದಿಗಳಿದ್ರೆ ಪರಿಶೀಲನೆ ಮಾಡ್ಕೊಳ್ಳೋದು, ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ನೀವು ಮುಕ್ತರಾಗಿ, ತಾಂತ್ರಿಕ ಮಾಧ್ಯಮಗಳಿಂದಲೂ ಕೂಡ ಮುಕ್ತರಾಗಿ ಶಾಂತಿಯುತ ಜೀವನವನ್ನು ನೀವು ನಡೆಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಅಥವಾ ವ್ಯವಹಾರಗಳು ಕೂಡ ಇತ್ಯಾದಿ ಅನುಕೂಲ ಆಗುತ್ತೆ. ಇದರಲ್ಲಿ ಒಂದು ಕಂಡೀಷನ್, ನೀವು ಯಾವಾಗ ಆಗ್ತಾ ಇರ್ತೀರಿ, ವ್ಯವಹಾರಗಳು ನಿಂತೋಗಿದ್ದವು ಆಗ್ತಾವೆ, ಹಣಕಾಸು ಅನುಕೂಲ ಆಗ್ತಾ ಇರುತ್ತೆ. ನೀವು ಯಾವಾಗ ನಿಲ್ಲಿಸ್ತೀರಿ ಆಗ ವ್ಯವಹಾರ ಕೂಡ ನಿಲ್ತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ನಿರಂತರವಾಗಿ ಬಳಸ್ತಕ್ಕಂಥದ್ದಿದೆ. ಹಲವು ವಿಡಿಯೋದಲ್ಲಿ ಟೈಮ್ ಇರುತ್ತೆ, ಹೇಳಲಿಕ್ಕಾಗುತ್ತೆ, ಇನ್ನೊಂದು ಕೆಲವು ವಿಡಿಯೋದಲ್ಲಿ ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಇದನ್ನು ಗಮನಿಸಿ. ಆಯಿಲ್ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಹಚ್ತಕ್ಕಂಥದ್ದು, ಮೈಗೆ ಹಚ್ತಕ್ಕಂಥದ್ದು. ಪೌಡರ್ ಇದೆ, ನೆಗೆಟಿವಿಟಿ ಆತ್ಮ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಪೌಡರ್ ಇದೆ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ ನೇರ ಭೇಟಿಗೆ ಅವಕಾಶ ಇರುತ್ತೆ. ಸಮಯ ಮುಕ್ತಾಯ ಆಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.